ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರು ಕಣ್ಣೀರು ಇಟ್ಟಿದ್ದಾರೆ. ಮುಖ್ಯ ಶಿಕ್ಷಕನ ಕಿರುಕುಳಕ್ಕೆ ಬೇಸತ್ತು ಶಿಕ್ಷಕಿಯರು ದೂರು ನೀಡಿದ್ದು, ಕೋಲಾರ ಜಿಲ್ಲೆ ಮುಳಬಾಗಿಲು ಡಿವಿಜಿ ಶಾಲೆಯ ಮುಖ್ಯ ಶಿಕ್ಷಕ ಸೊಣ್ಣಪ್ಪ ವಿರುದ್ಧ ಇದೀಗ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ಶಾಸಕರೆದುರೇ ಕಣ್ಣೀರು ಹಾಕೊಂಡು ಶಿಕ್ಷಕಿಯರು ದೂರು ನೀಡಿದ್ದಾರೆ. ಶಿಕ್ಷಕಿಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಮಹಿಳಾ ಶಿಕ್ಷಕಿಯರ ಜೊತೆಗೆ ಅಸಭ್ಯ ವರ್ತನೆಯನ್ನ ತೋರೋದು, ಇದರಿಂದ ಬೇಸತ್ತಿದ್ದು, ಜೊತೆಗೆ ಮುಖ್ಯ ಶಿಕ್ಷಕರ ವಿರುದ್ಧ ಮಾತನಾಡಿದ್ರೆ ಜಾತಿ ನಿಂದನೆ ಸೇರಿದಂತೆ ಇತರೆ ಕೇಸ್ ಹಾಕ್ಸೋದಾಗಿ, ಮುಖ್ಯ ಶಿಕ್ಷಕರ ವಿರುದ್ಧ ಮಾತನಾಡಿದ್ರೆ ಜಾತಿ ನಿಂದನೆ ಸೇರಿದಂತೆ ಇತರೆ ಕೇಸ್ ಹಾಕ್ಸೋದಾಗಿ ಮುಖ್ಯ ಶಿಕ್ಷಕ ಧಮಕಿ ಆಗ್ತಾ ಇದ್ದು, ಮುಖ್ಯ ಶಿಕ್ಷಕನಿಂದ ನಮಗೆ ರಕ್ಷಣೆ ಕೊಡಿ ಅಂತ ಶಿಕ್ಷಕಿಯರು ಕಣ್ಣೀರು ಇಟ್ಟಿದ್ದಾರೆ. ಶಿಕ್ಷಕ ಸೊಣ್ಣಪ್ಪ ಸಹ ಶಿಕ್ಷಕನೊಂದಿಗೆ ಅಸಭ್ಯವಾಗಿ ವರ್ತಿಸಿದ ವಿಡಿಯೋ ಕೂಡ ಸದ್ಯ ವೈರಲ್ ಆಗಿದೆ.
ಏನು ಜಾಯಿನ್ ಆಗೋದು?
ಸ್ಕೂಲ್ಗೆ
ರಿಲೀವ್ ಆಗಿರೋದು ಇವತ್ತು?
ಜನವರಿ ಇಪ್ಪ ಹದಿನೆಂಟು.
ಹಾಂ, ಇವತ್ತೆಷ್ಟು ತಾರೀಕು?
ಜನವರಿ ಹದಿನೆಂಟು. ಮೂವತ್ತು.
ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗಲದಲ್ಲಿ?
ಇವತ್ತು.
ಏಪ್ರಿಲ್ ಹತ್ತನೇ ತಾರೀಕು, ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳಿರ್ತಕ್ಕಂಥದ್ದು. ಬಂದ್ರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ ಅದೇ ಆಚೆ ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಬಿಟ್ಟಿದ್ಯಾ ಇದು?
ಬಿ ಒ ಬಿ ಒ ಅವ್ರು ಫೋನ್ ಮಾಡಿ.
ಏ ಮಾತಾಡೋದು ಒದ್ದು ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳ ಏನಂದ್ಕೊಂಡಿದ್ದೀನಿ ನೀನು?
ಸರ್, ಬಿ ಒ ಫೋನ್ ಮಾಡಿ.
ಏಯ್ ಒದ್ದು ಬಿಡ್ತೀನಿ.
ಸರ್, ಈಗ ನೀವು ಜಾಯಿನ್ ಮಾಡ್ಕೊಳಲ್ವ ಸರ್?
ಎಲ್ಲರ ಥರ ಮಾತಾಡ, ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್ ನಿಮ್ ನಿಮ್ಮ ಶಾಲೆ ಇದು.
ನಾನು ಈಗೇನು ಮಾತಾಡಿದೆ ಸರ್?
ಸರ್ಕಾರ ಏನು ಆದೇಶ ಮಾಡುತ್ತೋ ಅದರಂತೆ. ನಿಮ್ಮ ಅಪ್ಪನ ಮನೆ ಅಲ್ಲ ಇದು.
ಬಿ ಒ ಅವ್ರು ಫೋನ್ ಮಾಡಿದ್ದಾರೆ, ಹೇಳಿದ್ದು.
ಅಲ್ವೋ, ನಿಮ್ಮ ಅಪ್ಪನ ಮನೆನದು? ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ. ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರಿಗೂ ಆದೇಶ ಕೊಟ್ಟರು. ಇವತ್ತು ಬರಲಿಲ್ಲ ಅಂದ್ರೆ ನಿನ್ನ ದೃಷ್ಟಿ ನಾನು ಏನಂದ್ಕೊಂಡಿದ್ದೀನಿ ನನ್ನ?
ಸರ್, ಈಗ ಬಿ ಒ ಸರ್ ಫೋನ್ ಮಾಡಿ ಹೇಳಿದ್ದಾರೆ, ಬಂದಿದ್ದೀನಿ.
ಅಲ್ಲ ಏನಂತ
ಯಾಕೆ ಸರ್ ಆ ಆ ವರ್ಡ್ಸೆಲ್ಲ ಯಾಕೆ ಸರ್ ಬಳಸಬೇಕು?
ಏ ಆ ಗಾಂಚಾಲ ಮಾತ್ರ ಮಾತಾಡ್ಬೇಡ.
ನಾನೇನು ಸರ್ ಗಂಚಲ್ಲಿ ಮಾತಾಡ್ತಿದ್ದೀನಿ ಈಗ?
ನಿನ್ನ ರಘುಪತಿ ದಮ್ಮಿದ್ರೆ ತಾಕತ್ತಿದ್ರ ನನ್ನ ಮಗನ ಕರಿ. ನಿನ್ ಏ ನಿನ್ಗೆ ಅಡ್ಮಟ್ರಿ ಬಂದಿದ್ದಲ್ಲ,
ಏನು ಸರ್ ಅದೆಲ್ಲ ವರ್ಡ್ಸೆಲ್ಲ ಯಾಕೆ ಸರ್ ಮಾತಾಡ ಆ ಥರ ವರ್ಡ್ಸೆಲ್ಲ ಯಾಕೆ ಸರ್ ಮಾತಾಡಬೇಕು? ಇವಾಗ ಬಂದಿದ್ದೀನಿ
ಜಾತಿವಾದಿ ನನ್ನ ಮಗ ನೀನು, ಕುಲಗೆಟ್ಟ ನನ್ನ ಮಗ ನೀನು,
ಸರ್. ಆ ಥರ ಹಂಗೆ ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಮಾತಾಡಬೇಡಿ
ನೀನು ಜಾತಿವಾದಿ ನನ್ನ ಮಗ.
ಸರ್. ಬಿ ಒ ಸರ್ ಹತ್ರಕ್ಕೆ ಹೋಗ್ತೀನಿ ಬಿಡಿ ಸರ್.
ಹೆಣ್ಮಕ್ಳಿಗೆ ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಟ್ಟು ಇದೇನು ಮುಳಬಾಗಲ್ ತಾಲೂಕಲ್ಲಿ ಏನಾದ್ರು ಶಿಕ್ಷಣ ಇಲಾಖೆನ ಏನು ಇಲಾಖೆ ನೋಡ್ರಿ ಇಲ್ಲಿ. ಹಾ, ಏ- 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 ಏನ್ ನಂಗೆ ಅರ್ಥ ಆಗ್ತಾ ಇಲ್ಲ ಬಿ ಇದು ಏನಿದು?
ಸರ್, ನೀವು ಬರಲೇಬೇಕು ಸರ್ ಇವತ್ತು ನಮಗೆ ಏನಾದರೂ ಪರಿಹಾರ ಕೊಡಬೇಕು
ಅಲ್ಲ, ಸೀರಿಯಸ್ ಹೇಳ್ತೀನಿ ಕೇಳಿ, ಏನಿದು ಅಂತ ಹೇಳ್ತಾ ಇರೋದು ಏನ್ ಅರ್ಥ ಆಗ್ತಾ ಇಲ್ಲ. ಏನ್ ಅಷ್ಟೊಂದು ರೌಡಿನ ಅರ್ಥ ಆಗ್ತಾ ಇಲ್ಲ.
ಸರ್, ಅವ್ರ ಡ್ಯೂಟಿ ಎಲ್ಲಿ ಸರ್ ಇರೋದು? ಅವ್ರದ್ದು ಒರಿಜಿನಲ್ ಡ್ಯೂಟಿ ಎಲ್ಲಿ ಸರ್?
ಲೀನ್ ಲೀನಲ್ಲಿ ಒಂದು
ಸರ್, ಈಗಾಗಲೇ ಕೆ ಎ ಟಿಲಿ ಸ್ಟೇ ತಂದಿರೋದು, ಅವ್ರು ಅಲ್ಲೇ ಬರುವಂಥದ್ದು.
ಎಲ್ಲಿ? ಅಲ್ಲ, ಲೀನ್ ಎಲ್ಲಿದೆ? ಅವ್ನು ಲೀನ್ ಎಲ್ಲಿ? ಒರಿಜಿನಲ್ ಲೀನ್ ಎಲ್ಲಿದೆ?
ಸರ್, ಈಗ ಅಲ್ಲಿ ಏನಾಯಿತು?
ಇಲ್ಲ, ತಗೊಳ್ಳಿ, ಈಗ ಸ್ಪಾಟ್ ನಾನು ಬರ್ತೀನಿ ನೋಡ್ರಿ, ತಗೊಳ್ರಿ, ಸ್ಪಾಟ್ ಬರ್ತೀನಿ ನೋಡ್ರಿ.
ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಹಾಂ
ಸರ್, ದಯವಿಟ್ಟು ಬನ್ನಿ ಸರ್.
ನಿಮ್ಮ ಜೊತೆಲೇ ಇರ್ತೀವಿ ಸರ್ ನಾವು.
ಹಾಂ ಸೊ ನಡಿ ಆಯ್ತಲ್ವ? ಏನಿದೆ ಇದು? ಈ ಮಟ್ಟಿಗೆ ರೌಡಿಸಮ್ ಮಾಡ್ಬಿಟ್ರೆ ನೀವು ಅವ್ನು ಭಯ ಬೀಳ್ತೀರ ಅಂದ್ರೆ ಮತ್ತೆ ನೀವೇನು ಕಿದ್ದೀರಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಮ್ಗೆ ಆಗ್ತಾ ಇಲ್ಲ ಸರ್, ಏನೋ ಒಂದು ಪರಿಹಾರ ಕೊಡಿ ಸರ್ ಪ್ಲೀಸ್ ದಯವಿಟ್ಟು.
ಯಾರ ಹತ್ರ ಹೋಗ್ಬೇಕು ನಿಮಗೆ? ನಿಮ್ಮ ಲೆಟ್ರ್ ಕೊಟ್ಟು, ಡಿ ಡಿ ಪಿ ಲೆಟ್ರ್ ಕೊಟ್ಟು, ನನ್ನ ಲೆಟ್ರ್ ಕೊಟ್ಟು ಯಾರ ಹತ್ರ ಹೋಗ್ಬೇಕು ಅವರು?
ಇಲ್ಲ ಮಾಡಬಾರ್ದು.
ಏನು ಅರ್ಥ ಆಗ್ತಾ ಇಲ್ಲ. ಡಿ ಡಿ ಪಿ ನಂಬರ್ ತೊಗೊಳ್ರಿ, ಕೊಡ್ರಿ ಡಿ ಡಿ ಪಿ ನಂಬರ್ ಫೋನ್ ಮಾಡ್ಕೊಡ್ರಿ. ಡಿ ಡಿ ಪಿ ಮಾಡ್ತಾರೆ ನೀವು ತಗೋಬೇಕು ನೋಡ್ರಿ, ನೀವೇ ಮಾಡ್ಬೇಕು.
ಸರ್ ನಮಸ್ತೆ ಸರ್. ಸರ್, ನಾವು ಡಿ ವಿ ಜಿ ಶಾಲೆ, ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್.
ಏ ಡಿ ಡಿ ಪಿ ಅವರೇ, ಜನಸಂಪರ್ಕದಲ್ಲಿ ಇದ್ದೀನಿ, ನಿಮ್ಮ ಟೀಚರ್ಸ್ ಬಂದು ಇಲ್ಲಿ ಅಳ್ತಾವ್ರೆ, ಏನ್ ಮಾಡ್ಬೇಕು?
ನಾವು ಅಲ್ಲಿ ಸೊಣ್ಣಪ್ಪ, ನಾವು ಎಚ್ ಎಮ್ಮು.
ಅವನು ಅವನ ಯಾರೋ ರೌಡಿ ಸೊಣ್ಣಪ್ಪ ಅಂತ ಅವನ ಯಾರೋ, ಅವ್ನಿಗೆ ಯಾಕ್ರಿ ಬೆದರ್ತೀರಿ ನೀವು? ನನಗೆ ಕೇಸ್ ಕೊಟ್ಟಿದ್ದಾರೆ, ನಿಮ್ಮ ಬಿ ಒ ಕೇಸ್ ಕೊಟ್ಟವ್ರೆ. ಅವ್ನ ಲೀನಲ್ಲಿ
ಸಂಘದವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಲೀನ್ ಅವನ್ ಒರಿಜಿನಲ್ ಲೀನಲ್ಲಿದೆ ಅವ್ರದ್ದು ಸರ್. ಇವ್ ಕೊಡ್ತಾ ಇದ್ದಾನೆ, ಹೆಣ್ಮಕ್ಳಿಗೆ ಹಿಂಸೆ ಕೊಟ್ಟು ಮಾಡ್ತಾರದಲ್ಲ ಕೆಲಸ ಸರ್. ನಾನೇನಾದ್ರೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ, ಯಾಕೆ ಅವನಿಗೆ ಬೆದರ್ತಾ ಇದ್ದೀರಿ ನೀವು ಸರ್? ವಿಶ್ವ ಆಗ್ಲಿಲ್ಲ ಅಂತಂದ್ರೆ ನೀವು ನೋಡಿ, ಹೆಣ್ಮಕ್ಳು ಹತ್ಕೊಂಬಂದ್ರೆ ಟೀಚರ್ಸ್ ಇಲ್ಲಿ. ನಾನು ಟೆಂಟಾಗಿ ಕೂತ್ಕೊಂತ ಬನ್ನಿ, ಹೋಗ್ಬಿಡ್ತಾ ಅಲ್ಲಿ ಹೋಗ್ತೀನಿ ಹಂಗಾರೆ, ಅಲ್ಲೇ ಕೂತ್ಕೊಂತೀನಿ ಬನ್ನಿ ಹಂಗಾರೆ.
ಶಾಲೆಯಲ್ಲಿ ಸೊಣ್ಣಪ್ಪ ಅನ್ನೋ ಶಿಕ್ಷಕರು, ನಾವು ಸರ್ಕಾರಿ ನೌಕರರೇ, ಅವರು ಸರ್ಕಾರಿ ನೌಕರರೇ.
ಹ್ಞೂ ಅಣ್ಣ
ಆದರೂ ಸಹ ನಮಗೆ ವಿಪರೀತ ಕಿರುಕುಳ ಸರ್, ಮಾನಸಿಕ ಕಿರುಕುಳ. ಅಂದರೆ ಮ ನಮ್ಮನ್ನು ತುಂಬ ಅಲ್ಲಿ ಒಂದು ಅಡಿಗೆಯವರು ಕೊಡೋ ಕೊಡೋಷ್ಟು ಮರ್ಯಾದೆ ಕೂಡ ನಮ್ಗೆ ರೆಸ್ಪೆಕ್ಟ್ ಕೊಡೋಲ್ಲ ಸರ್. ಪ್ರತಿ ದಿವಸ ಪ್ರೇ
ನಾವು ಹೆಚ್ಚುವರಿಯಲ್ಲಿ ಹೋದ್ವಿ ಸರ್. ಅಲ್ಲಿಗೆ ಹೋಗಿದ ತಕ್ಷಣ ನಮಗೆ ಒಂದು ಆರು ಜನ ಹೋದ್ವಿ ಸರ್ ನಾವು. ಹೋದ್ಮೇಲೆ ನಮಗೆ ರಿಸೀವ್ ಯಾವ ಥರ ಆಯಿತು ಅಂದರೆ, ಹಂದಿಗಳು ಒಂದೇ ಸಲ ಬಂದ್ಬಿಟ್ರ ಡಿ ವಿ ಜಿಗೆ, ಅದೇನು ಅನ್ಲೈಕ್ ಟೀಚರ್ಸು, ಯೂಸ್ಲೆಸ್ ಟೀಚರ್ಸು, ವರಿಷ್ಠ ಟೀಚರ್ಸು, ಈ ಥರ ಬಿಹೇವಿಯರ್ ಸರ್ ನಮಗೆ.
ವರ್ಸ್ ಟೀಚರ್ಸು.
ಇವಾಗ ನಾನು ನಿನ್ನೆ ಅಲ್ಲ ಮೊನ್ನೆ ಫಸ್ಟು ಜೂನ್ ಫಸ್ಟಲ್ಲಿ ನಾನು ಇದುವರೆಗೂ ಸರ್ ಅಟೆಂಡೆನ್ಸು ನಾವು ಹಾಜರಾತಿ ಗೈರು ಅಂತ ಹಾಕ್ಬಾರ್ದು. ಮಗು ಬಂದಿಲ್ಲ ಅಂದರೆ ನಾವು ಅಟೆಂಡೆನ್ಸ್ ಕೊಡಬಾರ್ದು, ಫುಲ್ಲು ಕೊಡಬೇಕು. ವರ್ಷದಿಂದ ಬಂದಲ್ಲಿ ವರ್ಷ ಆಯಿತು, ವರ್ಷದಿಂದ ಕೊಡ್ತಾನೆ ಇದ್ದೀವಿ. ಮೊನ್ನೆ ಜೂನ್ ಜೂನಲ್ಲಿ ಅವ್ರು ಸ್ವಲ್ಪ ಚೌಡರೆಡ್ಡಿ ಅಂತ ಹೇಳ್ಬಿಟ್ಟು ಒಬ್ಬ ಸಾರ್ಗೆ ಏನೋ ತೊಂದರೆ ಆಯಿತು. ಅದರಿಂದ ಡಿ ಸಿ ಆಫೀಸ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು. ನಾವು ಹೋಗ್ಬಿಟ್ಟು ಅವ್ರ ಪರವಾಗೆ ಹೇಳ್ಬೇಕು ಅಂತ ತುಂಬ ಹಿಂಸೆ ಕೊಟ್ಟರು ಸರ್. ಅವರೇ ಟಾಟಾ ಸುಮೋದಲ್ಲಿ ಕರ್ಕೊಂಡೋಗಿ ನಮ್ಮನ್ನ ಮನೆಗಳಿಗೂ ಕಳ್ಸ್ ಕಳಿಸ್ಲಿಲ್ಲ. ಸುಮ್ಮನೆ ಎಚ್ ಎಮ್ಮು ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇದ್ದೀವಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೇನೋ, ಆದ್ರೇನು ನಮ್ಮನ್ನ ಬಿಡ್ತಾ ಇಲ್ಲ ಅಲ್ಲಿ. ಮತ್ತೆ ಇನ್ನೊಂದೇನಂದ್ರೆ, ಹೋಗ್ಬಿಟ್ಟು ಬಂದ್ಮೇಲೆ ನಾವಲ್ಲಿ ಅವ್ರ ಫಾರಾಗಿ ಹೇಳಲಿಲ್ವಂತೆ.
ಏನು ಚೌಡ್ರೆಡ್ಡಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ, ಅವ್ರು ಕುಡ್ದ್ಬಿಟ್ಟು ಬರ್ತಾರೆ, ಈ ಥರ ಎಲ್ಲ ಒಂದು ಟೀಚರ್ ಮೇಲೆ ನಾವು ಸುಳ್ಳು ಹೇಳೋಕ್ಕಾಗುತ್ತಾ ಸರ್? ನಾವು ಯಾವತ್ತೂ ಆ ಥರ ನೋಡು ಇಲ್ಲ, ಅವ್ರು ಆ ಥರ ಮಾಡು ಇಲ್ಲ.
ಹಾಂ ಸರ್.
ನಾವು ಒಂದು ಹದಿನೈದು ಜನ ಇದ್ದೀವಿ. ಅದರಲ್ಲಿ ನೀವು ಅವ್ರ ಬಗ್ಗೆ ಆ ಥರ ಹೇಳಬೇಕು ಅಂದಾಗ ನಾವೇನು ಹೇಳಲಿಲ್ಲ, ಏನಿದೆಯೋ ಅದು ಹೇಳ್ಬಿಟ್ಟು ಬಂದ್ವಿ. ಅದಕ್ಕೆ ಇವಾಗ ನಮ್ಮ ಮೇಲೆ ಟಾರ್ಗೆಟು ಏನು ಅಂದರೆ, ನಾವು ಅಟೆಂಡೆನ್ಸಲ್ಲಿ ನಾನು ಜೂನಲ್ಲಿ ಮಕ್ಕಳು ಬಂದಿಲ್ಲ ಅಂತ ಹೇಳ್ಬಿಟ್ಟು ಗೈರಾಜರಿ ಕೊಟ್ಟೆ. ಕೊಟ್ಟಿದ್ದಕ್ಕೆ ಇಮ್ಮಿಡಿಯೇಟು ಎರಡನೇ ದಿನ ಮಧ್ಯಾಹ್ನ ಕ್ಲಾಸ್ ಸೆವೆಂತ್ ಕ್ಲಾಸ್ ತಗೊಂಡಿದ್ದೆ. ಬಂದ್ಬಿಟ್ಟು ಅಲ್ಲಿ ಜಗಳ ಮಾಡಿದೆ, ಏನಕ್ಕೆ ಎಲ್ಲ ಹಾಕ್ಬಿಟ್ಟಿದ್ಯಾ ಅಟೆಂಡೆನ್ಸು ಬಂದಿದೆ ಹರೀಶ್ ಅಂತ ಹೇಳ್ಬಿಟ್ಟು ಎಚ್ ಹರೀಶ ಎಮ್ ಹರೀಶ್ ಅಂತ ಕನ್ಫ್ಯೂಸ್ ಆಯಿತು, ಒಂದು ಆಬ್ಸೆಂಟ್ ಹಾಕ್ಬಿಟ್ಟಿದ್ದೆ. ಮತ್ತೆ ಬಂದ್ಬಿಟ್ಟು ಅವ್ನು ಎಚ್ ಹರೀಶ್ ಇಲ್ಲ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡೋದ. ಸರಿ ಬಿಡು ಅಂತ ಹೇಳ್ಬಿಟ್ಟು ಕೂಲಾಗಿದ್ಬಿಟ್ವಿ. ಮತ್ತೆ ಮಾರನೇ ದಿನ ಹೋಗಿದ ತಕ್ಷಣ ಸಿಕ್ಸ್ತ್ ಕ್ಲಾಸು ಟೀಚರ್ ನಾನು ಕ್ಲಾಸ್ ಒಳಗಡೆ ಸೇರಿಸ್ಲಿಲ್ಲ, ನಿಂತ್ಕೊಂಡ್ಬಿಟ್ಟಿದ್ದಾನೆ. ಗೆಸ್ಟ್ ಟೀಚರ್ನ ಒಳಗಡೆ ಕರ್ಸಿದ್ದಾನೆ, ನಾವೇನು ಮಾಡ್ಬೇಕು ಹೇಳಿ?
ಸರ್, ಗೆಸ್ಟ್ ಟೀಚರ್ ಕೈಯಲ್ಲಿ ನಮ್ಮನ್ನ ಏಕೋಚನದಲ್ಲೆಲ್ಲ ಬಯಸ್ತಾರೆ ಸರ್. ಈಗ ನೀನು ಯಾವಳೆ ಹೋಗೆ ಇಲ್ಲಿಂದ ಮಾಡಿಸಿ ತುಂಬ
ಮತ್ತೆ ಅಲ್ಲಿ ನಿಂತ್ಕೊಂಡೆ ಸರ್, ಹತ್ತು ನಿಮಿಷ ಹಂಗೆ ನಿಂತ್ಕೊಂಡೆ, ಏನ್ ಮಾಡ್ತಾನೋ ನೋಡೋಣ ಅಂತ. ಒಳಗಡೆನೆ ಸೇರ್ಸ್ಲಿಲ್ಲ, ಕ್ಲಾಸ್ ಒಳಗಡೆ ಸೇರ್ಸ್ಲಿಲ್ಲ.
ಸೇರ್ಸಿಲ್ಲ ಸರ್.
ಹಂಗೆ ಆ ಥರ ಇದ್ರೆ ಏನಾದರೂ ನಮ್ಗೆ ಪ್ರಾಬ್ಲಮ್ ಆದ್ರೆ ನಮಗೆ ಬಿ ಒ ಇದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಇದೆ, ಅವ್ರು ಕೊಡ್ಬೇಕು ಸರ್.
ಸರ್, ಚೇರು ಕೊಡಲ್ಲ ನಮ್ಗೆ
ಸುಮ್ ಸುಮ್ಮನೆ ನಾವೇನು ತಪ್ಪು ಮಾಡ್ವಿ ಸರ್? ಆಬ್ಸೆಂಟ್ ಕೊಡೋದು ನಮ್ಮ ತಪ್ಪಾ ಹೇಳಿ? ಮತ್ತೆ ಆ ಥರ ಮಾಡಿಬಿಟ್ಟು ಆಮೇಲೆ ಏನು ಸರ್, ನಾನು ಮನೆಗೆ ಹೊಟ್ಟೋಗೋಣ ಅಂತ ಡಿಸೈಡ್ ಮಾಡಿದೆ. ಏನು ಮಾಡಬೇಕು ಅಂತ ನಂಗೆ ಏನು ದಿಕ್ಕು ತೋಚ್ಲಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ. ಮತ್ತೆ ಅವ್ರ ಹಿಂದ್ಗಡೆನೆ ಹೋದೆ. ಅದು ಸರ್ ನನ್ನ ಕ್ಲಾಸ್ ಇದೆ ಸರ್, ನಾನು ತಗೋಬೇಕು ಸಿಕ್ಸ್ತು ಅಂತ ಕೂಲಾಗೆ ಕೇಳಿದೆ. ಇಲ್ಲ ನಾವು ತಗೋಬೇಕು ಅಂತಂದು ಆಮೇಲೆ ಸರಿ ಅಂತ ಬಂದ್ಬಿಟ್ಟೆ. ಬಂದ್ಬಿಟ್ಟು ಅವ್ರ ಹಿಂದೆನೇ ಹೋದೆ. ಹೋದ್ಮೇಲೆ ಸರ್ ಇವಾಗ ನಾನು ಯಾವ ಕ್ಲಾಸ್ಗೆ ಫೋರ್ತ್ ಹೋಗೋ ಅಂತಂದ. ಫೋರ್ತ್ಗೆ ಹೋದ್ವಿ. ಮಸ್ಟ್ ಮತ್ತೆ ವಿತಿನ್ ಸೆಕೆಂಡಲ್ಲಿ ಒಂದು ಅರ್ಧ ತಾಸು ಆಗಿದ ತಕ್ಷಣ ಇಮ್ಮಿಡಿಯೇಟು ಸೆವೆಂತ್ ಕ್ಲಾಸ್ ಟೀಚರ್ ಆಗೋದೆ ನಾನು. ಒಂದು ಮೂರು ಸಲ ಸರ್. ಏನು ಟೈಮ್ ಟೇಬಲ್ಲು ನಾವೇನು ಸಾಯೋದು ಸರ್, ಹೆಂಗೆ ಬರೆಯೋದು ನಾವು, ಏನು ಡಾಕ್ಯುಮೆಂಟ್ಸ್ ಇಡೋದು ನಾವಲ್ಲಿ?
ಸರ್. ಹಿಟ್ಲರ್ ಆಡಳಿತ ಹೇಗಿತ್ತು ಅಂತ ನಾವು ನೋಡಿಲ್ಲ, ಆದರೆ ಡಿ ವಿ ಶಾಲೆ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಸರ್.
ಮತ್ತೆ ತುಂಬ ಕಿರುಕುಳ ಸರ್.
ಶಿಕ್ಷಕರನ್ನ ತುಂಬಾ ಅನಾಗರಿಕ ನಡ್ಸ್ಕೊಂಡಂಗೆ ನಡ್ಸ್ಕೊಂತ ಇದ್ದಾರೆ.
ಮತ್
ಸಾಧ್ಯ ಅಲ್ದಿರ ಸರ್, ನಾವೆಲ್ಲ ಸುಮಾರು ಜನ ಮಾನಸಿಕ ಅಸ್ವಸ್ಥರಾಗೋಗಿದ್ದೀವಿ ಸರ್ ಆಲ್ರೆಡಿ.
ಅವ್ರ ಸ್ವಲ್ಪ ಧೈರ್ಯ ಡಿ ಡಿ ಪಿ ಬರ್ತಾವ್ರೆ, D D P ಬರ್ತಾವ್ರೆ ಹೇಳಿದೀನಿ.
ಸರ್ ನೀವು ಬರ್ಬೇಕು ಸರ್, ಪ್ಲೀಸ್ sir.
ಇವತ್ತೇನಾದ್ರು ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ನಾಳೆ ಬೆಳಗ್ಗೆ ನಾನು ಬಂದು ಕೂತ್ಕೊಳ್ತೀನಿ.
ನಾವು ಕ್ಲಾಸ್ ಹತ್ರ ಹೋಗ್ಬೇಕು ಸರ್.
ಹೋಗ್ಬಿಡಿ ನೀವು ಮನೆಗೆ ಹೋಗಿ, ನಮ್ಮ ಮಕ್ಕಳು ದೊಡ್ಕೊತೀನಿ. ಕಳ್ಸಲ್ಲ ಸ್ಕೂಲ್ ನಾನು. ಅವ್ರು ಅವ್ನು ಡಿಬಾರ್ ಆಗೋ ತನಕ ಯಾವ ಸ್ಕೂಲು ನಾನು ಕಳ್ಸಲ್ಲ ಮಕ್ಕಳು. ಮಾಡ್ಕೊಳ್ರಿ ನೀವು.
ಸರ್ ಪ್ಲೀಸ್ ನೀವು ಬಂದರೆ ಚೆನ್ನಾಗಿರುತ್ತೆ ಸರ್.
ಖಂಡಿತವಾಗ್ಲೂ ಬರ್ತೀನಿ, ನಾನಿದ್ದೀನಿ ನಿಮ್ಮ ಜೊತೆ, ತಲೆ ಕೆಡಿಸ್ಕೊಂಬೇಡಿ. ನಾನಿದ್ದೀನಿ ನಿಮ್ಮ ಜೊತೆಲಿ, ಹೌದಲ್ವಾ? ನೀವು ತಲೆ ಕೆಡಿಸ್ಕೊಂಬೇಡಿ. ನೀವು ಈ ಥರ ನೀವು ಪಾಠ ಹೇಳೋ ಕಣ್ಣ ನೀರಿಟ್ರೆ ಅವ್ನು ಯಾರಾಗೋಸ್ಕರ
ಸರಿ ಸರ್. ಸರ್
ಸರ್, ನಾವು
ಮತ್ತೇನಾಗುತ್ತೆ?
ತುಂಬ ಕಿರುಕುಳ ಸರ್, ನಿಜವಾಗ್ಲೂ ಎಷ್ಟು ಕಿರುಕುಳ ಅಂದರೆ ಆಚೆ ರೂಮಿಂದ ಆಚೆ ಬರ್ಬಾರ್ದು ಸರ್ ನಾವು.
ಆಲ್ರೆಡಿ ಸತ್ತು ಬದುಕಿದ್ದೀವಿ ಸರ್ ನಿಜವಾಗ್ಲೂ.
ಏಕೆ
ಆಚೆ ಬಂದರೆ ಇಬ್ಬರು ನಿಟ್ಟಿರ್ತಾನೆ ಸರ್. ಎಷ್ಟು ಟೀಚರ್ಗಳದ್ದು ಅದೇ ಕೆಲಸ ಸರ್. ನಾವು ವಾಶ್ರೂಮ್ಗೆ ಹೋದ್ರೇನು ನೋಡ್ತಾ ಇರ್ತಾರೆ ಸರ್. ಏನಕ್ಕೆ ಅವರು ಸರ್ ವಾಶ್ರೂಮು ಇತ್ತಿನ ಸೆಕೆಂಡಲ್ಲಿ ಫೋನು ಅಯ್ಯಪ್ಪ ಮೇಲೆ ಬರ್ತಾರೆ, ಏನಕ್ಕೆ ಅದಿರ್ಲಾಡ್ತಾ ಇರೋದು ಸರ್. ನಿಜವಾಗ್ಲೂ ಮೆಂಟಲಿ ಕೂಡ ಹಾಕ್ಬಿಟ್ಟಿದ್ದಾನೆ ಸರ್.
ಹೊಸಕೆರೆಹಳ್ಳಿ ಎಲ್ಲಿದ್ದಾರೆ ಯಾರಾದ್ರು? ಹೊಸಕೆರೆಹಳ್ಳಿ ಅದು ಕ್ಯಾನ್ಸಲ್ ಮಾಡ್ರಿ, ಬರ್ರಿ, ಕಾರ್ ಹಚ್ಕೊಂಡು ಇರ್ತೀನಿ, ಬರ್ತೀನಿ, ಬರ್ರಿ ನೀವು ಬರ್ರಿ.